ನನ್ನ ನಮಸ್ಕಾರ. ಇನ್ನು ಅಧ್ಯಕ್ಷೀಯ ಭಾಷಣ ಬೇಕಂತ ನನ್ಗೆ ಕಾಣ್ತಾ ಇಲ್ಲ. ಇಷ್ಟೊಂದು ಪವರ್ಫುಲ್ ಸ್ಪೀಚ್ ನಾನು ಸದ್ಯ ಕೇಳಲಿಲ್ಲ. Super speech from both of you. ಸಂಪೂರ್ಣವಾದಂತಹ ಈ ಕಾರ್ಯಕ್ರಮದ ಬಗ್ಗೆ ಇಷ್ಟೊಂದು ವಿವರವಾಗಿ, ಇಷ್ಟೊಂದು ಪವರ್ಫುಲ್ ಆಗಿ ಒಂದು ಮಲಯಾಳದಲ್ಲಿ ಮಾತಾಡಿದ್ದಾರೆ, ಇನ್ನೊಬ್ಬರು ಕನ್ನಡದಲ್ಲಿ ಮಾತಾಡಿದ್ದಾರೆ. ಅಲ್ಲಿಗೆ ಎಲ್ಲ ಮುಕ್ತಾಯ ಆಯ್ತು. ಇನ್ನು ನಾನೇನು ಮಾತಾಡಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಅದಕ್ಕೆ ಮೊದಲು ಪೀಠಿಕೆ ಆಗಿದ್ದಾರೆ ನಮ್ಮ ಸ್ವಾಮೀಜಿಯವರು, ಇಬ್ಬರು ಮೂವರು. ಹಾಗಿರುವಾಗ ನನಗೆ ಏನು ಮಾತಾಡ್ಬೇಕಂತ ನನಗೆ ಗೊತ್ತೇ ಆಗ್ತಾ ಇಲ್ಲ. ಮೊದಲು ನನ್ನ ಆರಾಧ್ಯ ಆ ದೇವಿ ದುರ್ಗಾ ಪರಮೇಶ್ವರಿ ಭವಾನಿ ಭಗವತಿಯ ಮಹಾಕಾಳಿಯನ್ನು ಸ್ಮರಿಸ್ತಾ, ಆ ಶಿವಶಕ್ತಿಗೆ ಶಿರಸ ವಂದನೆ ಮಾಡ್ತಾ, ನಾನು ನಂಬಿದಂತ ದೈವ ದೇವರುಗಳಿಗೆ ನಮಸ್ಕಾರ ಮಾಡ್ತಾ, ವೇದಿಕೆಯಲ್ಲಿರುವ ನನ್ನ ಪರಮ ಪೂಜ್ಯ ಇಬ್ಬರು ಸ್ವಾಮೀಜಿಯವರು, ಶಂಕರ ಮಠದ ಅತಿ ಪುರಾತನವಾದಂತಹ ಎಡನೀರು ಸ್ವಾಮಿ ಶಂಕರ ಪರಂಪರೆಯ ಸ್ವಾಮೀಜಿಯವರೇ, ಹಾಗೆ ನನ್ನ ಮನೆಯ ಹತ್ತಿರ ಇರುವಂತಹ ಕೊಂಡೂರು ಸ್ವಾಮಿಯ ಸ್ವಾಮೀಜಿಯವರೇ ಮತ್ತು ಚಿನ್ಮಯ ಮಿಷನ್ನ ಸ್ವಾಮೀಜಿಯವರೇ, ಮತ್ತೆ ನಮ್ಮ ಇವತ್ತಿನ ಸ್ಪೀಕರ್ಸ್ ಭಾಷಣಕಾರರು ಜಿಜೇಶ್ ಪಟ್ಟೇರಿ ಅವರೇ, ಮತ್ತೆ ಈಗಾಗಲೇ ಮಾತಾಡಿದ ಕಾರ್ಯಪ್ಪನವರು ನನ್ನ ಕಾರ್ಯವನ್ನು ಮುಗಿಸಿದಿರಿ ನೀವು. ಕಾರ್ಯಪ್ಪನವರ ಸ್ಪೀಚ್ ಕೇಳಿ ಬಹಳ ಖುಷಿ ಆಯ್ತು ನಂಗೆ. ಇಬ್ಬರದ್ದು ಮಲಯಾಳಂ ಮನಸ್ಸಲಾಗಂಡು. So I could understand what you said. So ಇನ್ನು ಹೆಚ್ಚಾಗಿ ನಾನು ಮಾತಾಡ್ಬೇಕಾಗಿಲ್ಲ. ಮೊತ್ತ ಮೊದಲಾಗಿ ನಾನು ಸಬ್ಜೆಕ್ಟ್ ಮ್ಯಾಟರ್ಗೆ ಬರಬೇಕು. ಯಾಕಂದ್ರೆ ಇತ್ತೀಚೆಗೆ ಕಾಶ್ಮೀರದಲ್ಲಿ ನಮ್ಮ ದುನಿಯಾ ಮೇ ಕೊಯಿ ಜನ್ನತ್ ಹೈ ಹಿಂದೂಸ್ತಾನ್ ಮೇ ಹೋ ತೋ ಕಾಶ್ಮೀರ್ ಹೈ, ಕಾಶ್ಮೀರ್ ಹೈ, ಕಾಶ್ಮೀರ್ ಅಂತ ಹೇಳಿದ್ದಾರೆ. ಪ್ರಪಂಚದ ದೇಶದ ಜನ್ನತ್ ಅಂದ್ರೆ ಸ್ವರ್ಗ, ದೇಶದ ಸ್ವರ್ಗ ಎಲ್ಲಿಯಾದ್ರೂ ಇದ್ರೆ ಅದು ಕಾಶ್ಮೀರ ಅಂತ. ಅದು ನಾನು ನೋಡಿದಂತ ಜಾಗ. ಇದೇ ಪೆಹಲ್ಗಾಮಿಗೆ, ಇದೇ ಕಾಶ್ಮೀರಿನ ಎರಡು ಮೂರು ಅತ್ಯಂತ ಸುಂದರವಾದಂತಹ ಪ್ರದೇಶಗಳಿಗೆ ನಾನು 2 ಸಲ ಹೋಗಿದ್ದೇನೆ. ಫ್ಯಾಮಿಲಿ ಒಟ್ಟಿಗೆ ಹೋಗಿದ್ದೇನೆ ನಾನು. ಇದೇ ಶೂಟ್ಔಟ್ ಆದ ಜಾಗಕ್ಕೆ ನಾನು ಹೋಗಿದ್ದೇನೆ. ಹಾಗಾಗಿ ನನಗೆ ಅದನ್ನು ಕಲ್ಪನೆ ಮಾಡ್ಲಿಕ್ಕೆ ಆಗ್ತದೆ ಏನಾಗಿರ್ಬೇಕು ಅವರಿಗೆ ಅಂತ. ಮೊತ್ತ ಮೊದಲಿಗೆ ಹೋದ ಹನಿಮೂನರ್ಸ್ ಇದ್ರು, ಯಂಗ್ ಕಪಲ್, ಹಾಗೆ ಪ್ರವಾಸಿಗರು ಇದ್ರು. ಏನು ಆಲೋಚನೆ ಮಾಡದೆ, ಏನು ಸಂಶಯ ಇಲ್ಲದೆ ಸ್ವಚ್ಛಂದವಾಗಿ ತಿರುಗಾಡ್ಲಿಕ್ಕೆ ಹೋದವರು, ಪ್ರಕೃತಿಯ ರಮಣೀಯವಾದಂತಹ ಸೌಂದರ್ಯವನ್ನು ನೋಡ್ಲಿಕ್ಕೆ ಹೋದಂತಹ, ನಿಷ್ಕಲ್ಮಶವಾದಂತಹ, ಏನೂ ಭಯ ಭೀತಿ ಇಲ್ಲದೆ ಹೋದಂತಹ ಪ್ರಯಾಣಿಕರು. ನಾವು ಹಾಗೆ ಅದೇ ರೀತಿ ಹೋಗಿದ್ದೆವು. ಅವರ ಪರಿಸ್ಥಿತಿ ಹೇಗಾಗಿರ್ಬೋದು ಅಂತ ನನಗೆ ಕಲ್ಪನೆ ಮಾಡ್ಲಿಕ್ಕೆ ಆಗುದಿಲ್ಲ. ಹೀಗೆ ತಿರುಗಾಡ್ತಾ ಇದ್ದಾರೆ. ಅಲ್ಲಿ ಸ್ನೋ ಕ್ಲಾಡ್ ಮೌಂಟೇನ್ಸ್ ಇದೆ, ಹಿಮದ ಮೇಲೆ ಜಾರುವಂತದ್ದು ಇದೆ, ಕುದುರೆಯ ಮೇಲೆ ನಾನು ಹೋಗಿದ್ದೇನೆ ಮೊದಲಲ್ಲಿ. ಅಲ್ಲಿ ಸೆಕ್ಯೂರಿಟಿ ಇರುವುದಿಲ್ಲ, ಯಾಕಂದ್ರೆ ಎಲ್ಲಾ ಟೂರಿಸ್ಟ್ ಪ್ಲೇಸಸ್ ಅಲ್ಲಿ ಸೆಕ್ಯೂರಿಟಿ ಇಡುವಂತಹ ಕೆಲಸ ಇಲ್ಲ, ಅಗತ್ಯ ಇಲ್ಲ, ಇರಬಹುದು ದೂರದಲ್ಲಿ. ಹಾಗಿರುವಾಗ ಇಂತಹ ಅಮಾನುಷವಾದಂತಹ ಕೆಲಸ ಮಾಡಿದಂತಹ ಪಾಕಿಸ್ತಾನಿ ಏಜೆಂಟ್ಸ್ ಬಹಳ ವರ್ಷದಿಂದ ಮಾಡ್ತಾ ಇದ್ದಾರೆ ಅವರು. ಆ ಹೆಣ್ಣು ಮಗಳ ಈಗಾಗಲೇ ಹಲವಾರು ಬಾರಿ ನಾವು ಹೇಳಿದ್ದೇವೆ, ಎಂತ ಒಂದು ಪರಿಸ್ಥಿತಿ ಅವರಿಗೆ ಆಗಿರ್ಬೇಕು. ಸತ್ತವರ ಒಂದು ಕ್ಷಣಾರ್ಧದಲ್ಲಿ ಅವರು ಹೋಗಿದ್ದಾರೆ. ಡಿಶ್ ಅಂತ ಹೊಡೆದಿದೆ ವಿದಿನ್ I think seconds, 2-3 ಗುಂಡು ಹಾಕಿದ್ರೆ ವಿದಿನ್ ಸೆಕೆಂಡ್ಸ್ ಹೋಗ್ತಾರೆ. ಆದ್ರೆ ದೊಡ್ಡ ದುಃಖ ಯಾರಿಗಂದ್ರೆ ಆ ಒಟ್ಟಿಗೆ ಇದ್ದ ಪರಿವಾರದ ಆ ಹೆಣ್ಣು ಮಗಳಿಗೆ ಮತ್ತು ಮಕ್ಕಳಿಗೆ ಮತ್ತೆ ಅವರ ತಂದೆ ತಾಯಿಗಾಗಿರ್ಬೇಕು. ಅದು ಯಾವ ರೀತಿಯಲ್ಲಿ ನಿಮ್ಮ ಮತ ಏನು, ನಿನಗೆ ಕಲ್ಮಾ ಓದ್ಲಿಕ್ಕೆ ಬರ್ತದಂತ. ಆಮೇಲೆ ಸ್ವಾಮೀಜಿಯವರು ಖುಲ್ಲಂ ಅದು ಎಲ್ಲ ವಿವರವಾಗಿ ಹೇಳಿದ್ರು. ಅವರ ಬಟ್ಟೆ ಕೂಡ ತೆಗೆದು ಅವರನ್ನು ಪರೀಕ್ಷಿಸಿ ನೋಡಿ ಕೂಡಲೇ ಗುಂಡು ಹಾಕಿದಂತಹ ಅತ್ಯಂತ ಕ್ರೂರವಾದಂತಹ ಒಂದು ಮರಣ ಆಗಿದೆ ನಮ್ಮ ಹಿಂದೂ ಬಾಂಧವರಿಗೆ. ಆ ಬಗ್ಗೆ ನಾವು ಚಿಂತೆ ಮಾಡುವಂತಹದ್ದು ಅಗತ್ಯ ಇದೆ. ಇದು ಪಾಕಿಸ್ತಾನ ಹಲವಾರು ವರ್ಷಗಳಿಂದ, ನನ್ನ ಜನ್ಮಕಾಲದ ನನ್ನ ಹಲವಾರು ವರ್ಷ, 30-35 ವರ್ಷದಿಂದ ನಾನು ಹುಟ್ಟಿದಂದಿಂದ ಇದು ನೋಡ್ತಾ ಇದ್ದೇನೆ. ನಮ್ಮದೇ ಮುಂಬೈಯಲ್ಲಿ 2-3 ಸಲ ಆಗಿದೆ ಬಾಂಬೆ ಬ್ಲಾಸ್ಟ್. ಅದೇ ಕಸಾಬ್ ಅಂತ ಬಂದು 2-3 ಜನ ಬಂದು ಇಡೀ ಬಾಂಬೆಯನ್ನು ಇಡೀ ದೇಶವನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿದ್ದಾರೆ. ಒಂದು 200 ಜನರನ್ನು ಕೊಂದು, ನಿರಪರಾಧಿಗಳನ್ನು ಕೊಂದು. ಆಮೇಲೆ ಆ ಸಮಯದಲ್ಲಿ ಸರ್ಕಾರ ಏನ್ ಮಾಡಿದೆ? ಏನು ಮಾಡಲಿಲ್ಲ. ವಿಚಾರಣೆ ಆಯಿತು. 10 ವರ್ಷದ ನಂತರ 12,000 ಪುಟದ ಜಜ್ಮೆಂಟ್ ಬಂತು. ಅದಕ್ಕೆ 12,000 ಪುಟದ ಜಜ್ಮೆಂಟ್ ಬೇಕಾ? This is our legal system. ನಾನು ಯಾರನ್ನು ಇದರ ಮೇಲೆ ಕಂಟ್ರವರ್ಸಿ ಬೇಡ. ಆಮೇಲೆ ನಾನು ಇದ್ದದನ್ನು ಇದ್ದಾಗೆ ಹೇಳುದು.
12 ವರ್ಷದವರೆಗೆ ಅವನನ್ನು ಜೈಲಿನಲ್ಲಿ ಕೂತ್ಕೊಳ್ಳಿಸಿ ಅವನಿಗೆ ಬಿರಿಯಾನಿ ಊಟ ಕೊಟ್ಟು, ಆಮೇಲೆ ಜಡ್ಜರು ನಮ್ದು ವಿಚಾರಣೆ ಮಾಡಿ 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 ಹಲವಾರು ಜಡ್ಜರು ಬಂದು ಹೋಗಿದ್ರು, ರಿಟೈರ್ಡ್ ಆದ್ರು, ಲಾಯರ್ಸ್ ಬಂದ್ರು, ಚೇಂಜ್ ಆದ್ರು. ಆಮೇಲೆ ದೊಡ್ಡೊಂದು ಪುಸ್ತಕ ಬಂತು, 12,000 ಪುಟದ judgment, to prove that he is guilty. ನಾವು ನೋಡಿದ್ದೇವೆ, ನಮ್ಗೆ ಅದಕ್ಕೆ 12,000 ಪುಟ ಯಾಕಪ್ಪ, ನಮ್ಗೆ ಪುಟವೇ ಬೇಡ. ನಾವು ನೋಡಿದ್ದು ಮುಂಬೈಯಲ್ಲಿ ಕಣ್ಣಾರೆ ನೋಡಿದ್ದು, ಅವರು ಶೂಟ್ಔಟ್ ಮಾಡಿದೆಲ್ಲ ತಾಜ್ ಮಹಲ್ ಅಲ್ಲಿ, ಇದಲ್ಲಿ ಗೇಟ್ ವೇ ಆಫ್ ಇಂಡಿಯಾ ಎಲ್ಲ ಕಡೆ. ಅದಾಯ್ತು, ಕೆಲವು ವರ್ಷ ಹೋಯ್ತು. 26/11 bomb blast in train, ನಮ್ಮದೇ ಒಬ್ಬ ರಿಲೇಟಿವ್ ಅದರಲ್ಲಿ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸತ್ತೋಗಿದ್ದಾರೆ, ಎಕ್ಸ್ಪೈರ್ ಆಗಿದ್ದಾರೆ, ನಮ್ಮದೇ ಒಬ್ಬ ರಿಲೇಟಿವ್. ಅದರ ದುಃಖ ನಮಗೂ ಆಗಿದೆ, ಬಹಳಷ್ಟು ಆಗಿದೆ. ನಮ್ಮ ರಿಲೇಟಿವ್ಸ್ ಆದ್ರೆ ನಮ್ಗೆ ಡೈರೆಕ್ಟ್ ಆಗಿ ದುಃಖ ಆಗ್ತದೆ. ಈಗ ಯಾರೋ ಸತ್ತರೆ ಅಂತ ನಾವು ಅದನ್ನು ಬಿಟ್ಟು ಬಿಡಬಾರ್ದು, ಯಾಕಂದ್ರೆ ಆ ವೇದನೆ, ಆ ದುಃಖ ಆ ಫ್ಯಾಮಿಲಿಯವರಿಗೆ ಎಷ್ಟಾಗಿರ್ಬೇಕು ಅಂತ ನಾವು ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. It is loss of life for nothing. ಮತಾಂಧಕ್ಕೆ ಸಿಲುಕಿ, just because is a Hindu, ಹಿಂದೂಗಳಿಂದ ಮಾಡುವಂಥದ್ದು. ಪಾಕಿಸ್ತಾನವನ್ನು ಆಕ್ಚುಲಿ ಇದನ್ನು ಎರಡು ಮಾಡುವ ಅಗತ್ಯ ಇರಲಿಲ್ಲ, ಅದರ ಬಗ್ಗೆ ಎಲ್ಲ ಹೇಳಿದ್ರು ಅವರು. ಆ ಕಾಲದಲ್ಲಿ ಜಿನ್ನಾವರ ಹಠ ಮತ್ತೆ ಕೆಲವರ ಹಠ, ನಮ್ಗೆ ಒಂದಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, Muslims and Hindus cannot live together, ಇದು ವಾದ. ಈಗಿನ ಜನರಲ್ಲಿ ಕೂಡ ಅದೇ ವಾದವನ್ನು ಹೇಳ್ತಾ ಇದ್ದಾರೆ ಪಾಕಿಸ್ತಾನದಲ್ಲಿ. ಹಿಂದೂ और मुस्लिम अलग है, हम साथ नहीं है, हमारा कल्चर अलग है, हमारा ಫುಡ್ ಹ್ಯಾಬಿಟ್ಸ್ अलग है, ಹಮ್ ಹಿಂದೂ ಸೇ ಓ ಅದು ಹೇಳ್ತಾನೆ, ನಾವು ಹಿಂದೂಗಳಿಗಿಂತ ನಮ್ಮ ಶ್ರೇಷ್ಠರು, ನಾವು ಶ್ರೇಷ್ಠರು. ಅದೇಗೆ? ಸೊ ಅಂತಹ ಮನಸ್ಥಿತಿ ಅವರಿಗೆ ಇರುವುದರಿಂದ ಇದು ಒಂದು ಕಾಶ್ಮೀರದವರು ಒಳಗಿನ ಜನರು ಮಾಡುವಂತ ಕೃತ್ಯ ಅಲ್ಲ, ಅದು ಸೇರಿದ್ದಾರೆ ಅವರು, ಖಂಡಿತವಾಗಿ ಅವರು ಸೇರಿದ್ದಾರೆ. ಆದ್ರೆ ಇದು ಮಾಡೋದು ಎಲ್ಲ Pakistan military establishment. Pakistan military establishment direct ಆಗಿ ನಮ್ಗೆ ಯುದ್ಧ ಮಾಡ್ಲಿಕ್ಕೆ ಅವರಿಗೆ ಸಾಧ್ಯ ಇಲ್ಲ. ಅವರು ಮಾಡುದೇನು, ಇದೇ ಕುತಂತ್ರ ಮಾಡ್ತಾ ಇರೋದು, ಇಂಡಿಯಾವನ್ನು ಬ್ಲೀಡಿಂಗ್ ಇಂಡಿಯಾ, ಇಂಡಿಯಾವನ್ನು ರಕ್ತ ಹರಿತಾ ಇರ್ಬೇಕು ಇದರಲ್ಲಿ, ಇಂಡಿಯಾದಲ್ಲಿ, ಅದು ಹಿಂದೂಗಳದ್ದು. ಯಾಕಂದ್ರೆ ಅವರದ್ದು ಇಂಟಾಲರೆನ್ಸ್ ಇದೆ, ಅವರಿಗೆ ಬೇರೆಯವ್ರದ್ದು ಟಾಲರೆನ್ಸ್ ಇಲ್ಲ. ನಾವು ನಮ್ಗೆ ಎಲ್ಲರೂ ಬೇಕು, ಅವರಿಗೆ ಎಲ್ಲರೂ ಬೇಡ, ಅವರೊಬ್ಬರೇ ಬೇಕು. ಹಾಗಿರುವಾಗ ಇದು ಬಹಳಷ್ಟು ವರ್ಷದಿಂದ ನಡೆಯುವಂತಹ ಒಂದು ಷಡ್ಯಂತ್ರ ನಡೀತಾ ಉಂಟು. ಈ ಸಲ ಮಾತ್ರ ಇಡೀ ಕಾಶ್ಮೀರ ಕೂಡ, ಕಾಶ್ಮೀರಿಗಳು ಕೂಡ ಎದ್ದು ಇದರ ವಿರೋಧ ಮಾಡಿದ್ದಾರೆ. ಯಾಕಂದ್ರೆ ನಿಜವಾಗಿ ನೋಡಿದ್ರೆ ಇದರ ದೊಡ್ಡ ಪೆಟ್ಟು ಬಿದ್ದದ್ದು ನಮ್ಮದು 26 ಜೀವ ಹೋಯ್ತು ಹಿಂದೂಗಳದ್ದು, ಆದ್ರೆ ದೊಡ್ಡ ಪೆಟ್ಟು ಬಿದ್ದದ್ದು ಕಾಶ್ಮೀರಿಗಳಿಗೆ. ಅದನ್ನು ಅವರು ತಿಳ್ಕೊಳ್ಬೇಕು. ಅವರ ಬಿಸ್ನೆಸ್ ಹೋಯ್ತು. ಕಾಶ್ಮೀರಿಗಳಿಗೆ ಎರಡು ಬಿಸ್ನೆಸ್ ಇರೋದು, ಒಂದು ಆಪಲ್, ಇನ್ನೊಂದು ಟೂರಿಸಂ. ಇದು ಎರಡೇ ಇರೋದು ಅವರಿಗೆ ಬಿಸ್ನೆಸ್ ಅಲ್ಲಿ. ಇದು ಎರಡು ಹೋದ್ರೆ ಕಾಶ್ಮೀರಿಗಳಲ್ಲಿ ಏನೂ ಇಲ್ಲ. ಸೊ ಆಪಲ್ ಅಂತೂ ಉಂಟು, ಆದ್ರೆ ಆಪಲ್ ಪರ್ಚೇಸ್ ಮಾಡೋರು ಬೇಕಲ್ಲ. ಹಾಗೆ ಟೂರಿಸಂ ಎಲ್ಲ ಬಂದಾಯ್ತು. ಈಗ ಇನ್ನು ಇಂಡಿಯಾದವರು ಯಾರು ಹೋಗ್ತಾರೆ ಅಲ್ಲಿ? ಬೇರೆಯವರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಬೇರೆ ಧರ್ಮದವರಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿಗೆ. So biggest loss is for Kashmiris. ಅದಕ್ಕೆ ಕಾಶ್ಮೀರನ ಇವರು ಶೇಖ್ ಅಬ್ದುಲ್ಲಾ ಇವರೆಲ್ಲ ಅದಕ್ಕೆ ವಿರೋಧ ಮಾಡಿದ್ದಾರೆ. ಈ ಸಲ ಮಾಡಿದ್ದಾರೆ, ವಿರೋಧ ಮಾಡಿದ್ದಾರೆ ಅಬ್ದುಲ್ಲಾ, ಶೇಖ್ ಅಬ್ದುಲ್ಲಾ. ಇವನ್ ಓವೈಸಿ ಅವರು ಕೂಡ ಖಂಡನೆ ಮಾಡಿದ್ದಾರೆ ಇದನ್ನು ಈ ಕಡೆ. ಆದ್ರಿಂದ ಇದು ಕೇವಲ ಹಿಂದೂ ಮುಸ್ಲಿಮು ಅಲ್ಲ, ಇದು ಭಾರತ ದೇಶಕ್ಕೆ ಆದಂತಹ ಆಕ್ರಮಣ. ಈ ಸಲ ಖಂಡಿತವಾಗಿ ನಮ್ಮ ಸಶಕ್ತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇದಕ್ಕೆ ಉತ್ತರ ಕೊಟ್ಟೇ ಕೊಡ್ತಾರೆ. ಬಹಳ ಸ್ಟ್ರಾಂಗ್ಲಿ ಹೇಳಿದ್ದಾರೆ ನರೇಂದ್ರ ಮೋದಿ ಆಗಿರಲಿ, ಮತ್ತೆ ಅಮಿತ್ ಶಾ, ಮತ್ತೆ ಎಲ್ಲ ನಮ್ಮ ನಮಸ್ತೆ ಸದಾ ವಸಲೆ ಅಂತ ಹೇಳುವ ಎಲ್ಲ ಪ್ರಧಾನಮಂತ್ರಿಗಳು, ರಕ್ಷಾ ಮಂತ್ರಿಗಳು, ಡಿಫೆನ್ಸ್ ಮಿನಿಸ್ಟರ್, ಹೋಮ್ ಮಿನಿಸ್ಟರ್ ಎಲ್ಲ ಹೇಳಿದ್ದಾರೆ, ಇದಕ್ಕೆ ಉತ್ತರ ಕೊಟ್ಟೇ ಕೊಡ್ತೇವೆ, ಖಂಡಿತವಾಗಿ ಕೊಡ್ತೇವೆ, ಇನ್ನು ಎಂದು ಮರೆಯದಂತಹ ಉತ್ತರ ನಾವು ಕೊಡ್ತೇವೆ ಅಂತ. ಅದಕ್ಕೆ ನಾವು ಇಡೀ ಭಾರತೀಯರು, ಹಿಂದೂಗಳು ಅದಕ್ಕೆ ಸಪೋರ್ಟ್ ಮಾಡಬೇಕು. ನಾವು ಖಂಡಿತವಾಗಿ ನಾವು ಸಪೋರ್ಟ್ ಮಾಡಬೇಕು. This is a crime against humanity ಅಂತ ಹೇಳ್ತೇನೆ ನಾನು. ಅವ್ರು ಮಾಡುವಂತ ತಪ್ಪು, ಯಾಕಂದ್ರೆ ಇಡೀ ಭಾರತ ದೇಶದ ಆತ್ಮವನ್ನೇ ಇದು ಮಾಡಿದಂತ ತಪ್ಪುಗಳು. ಬೇರೆ ಬೇರೆ ಹಲವು ವರ್ಷ, ಒಂದು 2 ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ ಇವ್ರದ್ದು ಇದೇ ಕೆಲಸ, ಇದೇ ಮಾಡುವುದೇ ಕೆಲಸ, ಇದೇ ಕೆಲಸ. ನಾವು ಪಾಕಿಸ್ತಾನದೊಂದಿಗೆ ಬಿಸ್ನೆಸ್ ಮಾಡ್ತಾ ಇದ್ದೇವೆ. We do business with Pakistan in my company. ಒಂದ್ಸಲ ಒಬ್ರು ಪಾಕಿಸ್ತಾನದ ನಮ್ಮ ಒಬ್ಬರು ಕಸ್ಟಮರ್ ಇದ್ರು, ಕರಾಚಿಯವರು. ಅವರಲ್ಲಿ ನಮ್ಮ ಬಿಸ್ನೆಸ್ ನಡೀತಾ ಇತ್ತು. ಒಂದ್ಸಲ ಅವರು ನಮ್ಮ ಫ್ಯಾಕ್ಟರಿ ನೋಡ್ಲಿಕ್ಕೆ ಇತ್ತು ಅವರಿಗೆ. ಸೊ ಅವರನ್ನು ಬರಮಾಡಿಸಿದೆವು, ಅವರಿಗೆ ಅರೇಂಜ್ಮೆಂಟ್ ಮಾಡಿದೆವು. ಅದು ಮಾಡಿದ ಎಲ್ಲಿ? ತಾಜ್ ಹೋಟೆಲ್ ಅಲ್ಲಿ. ಅದೇ ಹೋಟೆಲ್ಗೆ ಇವರು ಕಸಾಬೆಲ್ಲ ಬಂದು ಗುಂಡು ಹೊಡೆದು ಹೋಗಿದ್ದಾರೆ. ತಾಜ್ ಹೋಟೆಲ್ ಅಲ್ಲಿ ಅವರನ್ನು ನಿಲ್ಲಿಸಿ, ಆಮೇಲೆ ನೆಕ್ಸ್ಟ್ ಡೇ ನಾನು ಅವರನ್ನು ಫ್ಯಾಕ್ಟರಿಗೆ ಕರ್ಕೊಂಡು ಹೋಗುವ ದಿವಸ ನನ್ನ ಕಾರ್ನಲ್ಲಿ ಬೊಂಬೆಯಿಂದ ಹೊರಟು ಗುಜರಾತಿಗೆ ಕಾರ್ನಲ್ಲಿ ಅವರನ್ನು ಕುತ್ಕೊಳ್ಳಿಸಿದ್ರು. ಅವರು ಹೇಳಿದ ಮಾತು, Sir, ಆಪ್ಕಾ ಹೋಟೆಲ್ ವಾಲಾ ಮೇರೆ ಕೋ ಏಕ್ ಆಪಲ್ ಖಾನೆ ನಹೀ ದಿಯಾ. ನಿಮ್ಮ ಹೋಟೆಲ್ನವ ನನಗೊಂದು ಆಪಲ್ ತಿನ್ಲಿಕ್ಕೆ ಬಿಡ್ಲಿಲ್ಲ. ನಾನು ಹೇಳಿದೆ, ಯಾಕೆ, ಏನಾಯ್ತು ಸರ್? ನಾನೊಂದು ವೇಟರ್ಗೆ ಹೇಳಿದೆ, ನನಗೊಂದು ಚೂರಿ ಕೊಡು ಅಂತ. ನನಗೊಂದು ಚೂರಿ ಕೊಡು. ವೇಟರ್ಗೆ ಹೇಳಿದ ಫೋನ್ನಲ್ಲಿ, ಮೇರೆ ಕೋ ಚಾಕು ದೇನ. ವೇಟರ್ ಇವತ್ತು ಇವರು ಪಾಕಿಸ್ತಾನದ ಅಂತ. ಅವ ಚಾಕು ಕೊಡ್ಲಿಲ್ಲ, ಚೂರಿ ಕೊಡ್ಲಿಲ್ಲ ಅವನು. ಸ್ವಲ್ಪ ಒಂದು 10 ನಿಮಿಷ ಮೇಲೆ ಪುನಃ ಇವ ಫೋನ್ ಮಾಡಿದ, ಅರೆ ಮೇನೆ ಚಾಕು ಮಂಗಾಯ ತುಮ್ನೆ ದಿಯಾ ನಹೀ, ನಿನಗೆ ಚೂರಿ ಕೊಡ್ಲಿಕ್ಕೆ ಹೇಳಿದ್ದೇನೆ, ನೀನು ಕೊಡ್ಲೇ ಇಲ್ಲ ಅಂತ. ಅವಾಗ ಇನ್ನೊಬ್ಬ ಅವನ ಸೀನಿಯರಿಗೆ ಕೇಳ್ತಾ ಇದ್ದಾನೆ, ಸರ್ वो पाकिस्तानी चाकू मांग रहे हैं, क्या करने का, देने का क्या? ಸೀನಿಯರ್ ಹೇಳಿದ ಪಾಕಿಸ್ತಾನಿಗೆ ಚಾಕು ಕೊಡ್ಬೇಡ. ತೋ ಆಮೇಲೆ ವೇಟರ್ ಹೇಳಿದಂತೆ, ಸರ್ ಆಪ್ಕೋ ಚಾಕು ನಹೀ they ಸಕ್ತಾ. ಕ್ಯೂ ಕ್ಯೂ ನಹೀ they ಸಕ್ತಾ ಮುझे? मैंने पूछा उसको. ನಾನು ಕೇಳಿದೆ, ನೀವು ಚೂರಿ ಯಾಕೆ ಕೊಡೋದಿಲ್ಲ? ನಿಮ್ಗೆ ಚಾಕು ನಮ್ಗೆ ಕೊಡ್ಲಿಕ್ಕೆ ಆಗುದಿಲ್ಲ, ನನಗೆ ಆರ್ಡರ್ ಇಲ್ಲ. ಅದಕ್ಕೆ ಇವ್ರು ಹೇಳಿದ್ರು, ಸರ್ ನಿಮ್ಮ ವೇಟರ್ ಒಬ್ಬ ಚಾಕು ಕೊಡ್ಲಿ, ನಾನು ಏನು ಚಾಕುವಿಂದ ಅವನಿಗೆ ಇದು ಮಾಡ್ತಾ ಇದ್ದೇನೆ, ಅಟ್ಯಾಕ್ ಮಾಡ್ತಾ ಇದ್ದೇನೆ. ನಾನು ಹೇಳಿದೆ, ಇದು ನಮ್ಮ ಮನಸ್ಥಿತಿ, ಯಾಕಂದ್ರೆ ನೀವು ಮಾಡಿದ ಅವನಿಗೆ ಹೇಳಿದೆ ನಾನು, ಇದು ಸಿಚುವೇಶನ್ ಆಗ ಆಗಿದೆ ರಿಪೀಟೆಡ್ಲಿ. ಅದೇ ನೀವು ನಿಲ್ಲುವಂತ ಆ ಹೋಟೆಲ್ ಅಲ್ಲಿ ನಿಮ್ಮದೇ ಜನ ಬಂದು ಕರಾಚಿಯಿಂದ ಬಂದು, ನೀವೀಗ ಕರಾಚಿಯಿಂದ ಬಂದದ್ದು, ನಿಮ್ಮದೇ ಜನ ಕರಾಚಿಯಿಂದ ಬಂದು ಅದೇ ಹೋಟೆಲ್ ಅಲ್ಲಿ ಡಿಶುಮ್ ಡಿಶುಮ್ ಮಾಡಿದ್ದಾರೆ. ಹಾಗಿರುವಾಗ ನಿಮ್ಗೆ ಚಾಕು ಕೊಡುದು ಹೇಗೆ, ಚೂರಿ ಕೊಡುದು ಹೇಗೆ ಅಂತ ಮನಸ್ಥಿತಿ ಈಗ ಆಗಿದೆ. ಯಾಕಂದ್ರೆ ನಮ್ಗೆ ಸಸ್ಪಿಷನ್, ಡೌಟ್ ಇದೆ ಅವರಲ್ಲಿ, ಅವರಿಗೆ ನಮ್ಮಲ್ಲಿ ಇದೆ. ಸೊ ಈಗ ಸಮಯ ಬಂದಿದೆ, ಎಲ್ಲ ಒಳ್ಳೆ ಒಳ್ಳೆ ರೀತಿಯಲ್ಲಿ ಎಲ್ಲ ಮಾತಾಡಿ ಆಯ್ತು. ಸೊ ದೀರ್ಘವಾದಂತಹ ಭಾಷಣ ಬೇಕಾಗಿಲ್ಲ. ಇದು ನಮ್ಮ ಭಾರತ ದೇಶಕ್ಕೆ ಆದಂತಹ ಅಟ್ಯಾಕ್, ಆಕ್ರಮಣ, ಹಿಂದೂಗಳ ಮೇಲೆ ಆದಂತಹ ಆಕ್ರಮಣ, ಭಾರತ ದೇಶಕ್ಕಾದಂತಹ ಆಕ್ರಮಣಕ್ಕಾಗಿ ಎಲ್ಲ ಹಿಂದೂಗಳಾಗ್ಲಿ ಮುಸ್ಲಿಮರಾಗ್ಲಿ ಎಲ್ಲರೂ ಇದನ್ನು ವಿರೋಧಿಸಲೇಬೇಕು. ಅಂತಹ ಪ್ರತಿಭಟನೆಯನ್ನು ನಾವು ಇವತ್ತು ಮಾಡಿದ್ದೇವೆ. ಆ ಪ್ರತಿಭಟನೆಗೆ ಅರೇಂಜ್, ಅದನ್ನು ಆರ್ಗನೈಸ್ ಮಾಡಿದ, ಪ್ರಾಯೋಜನೆ ಎಲ್ಲ ಮಾಡಿದಂತಹ ಸ್ವಾಮೀಜಿಗಳಿಗೆ ಇಬ್ಬರಿಗೂ ನನ್ನ ಅನಂತಾನಂತ ಧನ್ಯವಾದಗಳು. Thank you very much. ಮತ್ತೆ ನನ್ನನ್ನು ಇದಕ್ಕೆ ಬರಮಾಡಿ ಕಳಿಸಿ ಬರೆಸಿ ಇದರಲ್ಲಿ ಭಾಗವಹಿಸುವಂತ ಅವಕಾಶವನ್ನು ನೀವು ನಮ್ಗೆ ಕೊಟ್ಟಿದ್ದೀರಾ. ಮತ್ತೆ ಒಳ್ಳೆ ಭಾಷಣಕಾರರ ಪವರ್ಫುಲ್ ಭಾಷಣ ಕೇಳಿದ್ದೇವೆ ನಾವು, ಎಲ್ಲಾ ಹಿಸ್ಟ್ರಿ ಹೇಳಿದಿರಿ, ಆದ್ರಿಂದ ನನಗೆ ಹೆಚ್ಚಾಗಿ ಹೇಳುವಂತ ಅವಶ್ಯಕತೆ ಇಲ್ಲ. ಸೊ ನಾವು ಕೂಡ 1000 ಶಬ್ದ, ನೀವು ಹೇಳಿದಾಗೆ 1000 ಶಬ್ದ ಹೇಳುವಂತ ನಾವು ಅಗತ್ಯವಿಲ್ಲ. ನಾವು ಹಿಂದೂಗಳಿಗೆ ಬೇಕಾಗಿ, ನಮ್ಮ ಭಾರತ ದೇಶಕ್ಕೆ ಬೇಕಾಗಿ ದೇಶ ಪ್ರೇಮಿಗಳು ನಾವು. We are nationalist and India first. Bharat Mata ಕಿ ಜೈ ಅಂತ ಹೇಳ್ತೇನೆ.
ನಮ್ದು ಯಾವಾಗಲೂ ಸಾವಿರ ಶಬ್ದ ಬೇಕಿಲ್ಲ, ನಮ್ಮ ಕಾರ್ಯವು ಅದೇ ತರ ಇದೆ. ಆದ್ದರಿಂದ ಹೆಚ್ಚಾಗಿ ನಾನು ಮಾತಾಡುವುದಿಲ್ಲ. ಹಿಂದೂ ಸಮಾಜವನ್ನು ಬಲಿಷ್ಠವಾಗಿ ಮಾಡುವಂತ ಅಗತ್ಯ ಇದೆ. ಹಿಂದೂಗಳು ಒಂದಾಗುವಂತ ಸಮಯ ಬಂದಿದೆ. ಯಾಕಂದ್ರೆ ಇನ್ನು ನೀವು ನೋಡಿ, ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೇನೆ. 1947ರಲ್ಲಿ ಇಂಡಿಯಾ ಪಾಕಿಸ್ತಾನ ಆಗುವಾಗ ಇಂಡಿಯಾದಲ್ಲಿ 90% ಹಿಂದೂಗಳಿದ್ದರು. ಎಷ್ಟು? 90% ನಿಯರ್ ಅಬೌಟ್. ಪಾಕಿಸ್ತಾನದಲ್ಲಿ ಒಂದು 22% ಹಿಂದೂಗಳಿದ್ದರು 1947ರಲ್ಲಿ. ಈಗ ಪಾಕಿಸ್ತಾನದಲ್ಲಿ ಹಿಂದೂಗಳೆಷ್ಟು? 1%, 1%. ಅದು ಹೇಗಾಯ್ತು? ಹೇಗಾಯ್ತು? ಆ ರೀತಿ ಟ್ರೀಟ್ಮೆಂಟ್ ಹಿಂದೂಗಳಿಗೆ ಅಲ್ಲಿ, ಆ ರೀತಿ ಕನ್ವರ್ಷನ್ ಮಾಡಿ ಮಾಡಿ ಇಸ್ಲಾಮೀಕರಣ ಮಾಡೋದು. This is objectionable. ಇದನ್ನ ಎಲ್ಲಿಯೂ ಹೇಳ್ತೇನೆ. ಬಾಂಗ್ಲಾದೇಶದಲ್ಲೂ ಹಾಗೆ ಒಂದು 25% ಹಿಂದೂಗಳಿದ್ರು, ಈಗ 7-8% ಇದ್ದಾರೆ. ಅದು ಒಂದು ಇನ್ನು 10 ವರ್ಷದಲ್ಲಿ ಅದು ಇನ್ನು 1% ಆಗ್ತದೆ, 0 ಆಗ್ತದೆ. This is the problem. ಇಲ್ಲಿ ಇಂಡಿಯಾದಲ್ಲಿ 80-90% ಇದ್ದದ್ದು ಈಗ 80% ಏನೋ ಉಂಟು. ಅದು ನಿಧಾನವಾಗಿ, ಯಾಕಂದ್ರೆ ಹಿಂದೂಗಳು ನಾವು ಮೊದಲು ಚಿಂತನೆ ಮಾಡಬೇಕಾದದ್ದು ನಮ್ಮ ಜನಸಂಖ್ಯೆ. ನಮ್ಮ ಜನಸಂಖ್ಯೆಯನ್ನು ನಾವೇ ಕಡಿಮೆ ಮಾಡ್ತಾ ಇದ್ದೇವೆ. ಯಾರು ಮಾಡುದು? ನಾವೇ ಕಡಿಮೆ ಮಾಡ್ತಾ ಇದ್ದೇವೆ. ಮದುವೆ ಆಗುದಿಲ್ಲ 35 ವರ್ಷವರೆಗೆ. ಅವರದ್ದು 20 ವರ್ಷದಲ್ಲಿ ಮದುವೆ ಆಗಿ ಆಯ್ತು. ನೀವು 30 ಆಗುವಾಗ ಅವರ 3 ಮಕ್ಕಳಾಯ್ತು. ನಮ್ಮಲ್ಲಿ ಪಾಪ್ಯುಲೇಷನ್ ನಾವೇ ಕಡಿಮೆ ಮಾಡ್ತಾ ಇದ್ದೇವೆ. ನಮ್ಮ ಹುಡುಗರಿಗೆ ಹುಡುಗಿಯರ ಮೇಲೆ ಮದುವೆ ಆಗುವ ಇಂಟ್ರೆಸ್ಟ್ ಇಲ್ಲ, ಹುಡುಗಿಯರಿಗೆ ಹುಡುಗರ ಮೇಲೆ ಇಂಟ್ರೆಸ್ಟ್ ಇಲ್ಲ. ಮದುವೆ ಬೇಡ, ಸೆಟ್ ಆಗ್ಬೇಕು. ಯಾವಾಗ ಸೆಟ್ ಆಗುದಪ್ಪ ನೀವು? ಸೆಟ್ ಆದ್ಮೇಲೆ ಆಗ್ತೇವೆ. ಆಮೇಲೆ 30-35 ವರ್ಷದಲ್ಲಿ ಮದುವೆ ಆದ್ಮೇಲೆ ಒಂದು ಮಗು ಬಹಳ ಕಷ್ಟದಲ್ಲಿ, ಅದು 2 ಇಲ್ಲ. ಆ ಒಂದು ಮಗು ಬೆಂಗಳೂರಿಗೆ ಇಲ್ಲಿ ಅಮೆರಿಕಕ್ಕೆ ಹೋಗಿ ಹಿಂದೆ ಬರುದಿಲ್ಲ ವಾಪಸ್ಸು, ನಾನ್ ರಿಟರ್ನೇಬಲ್ ಆಗಿರುವಾಗ ಜನಸಂಖ್ಯೆ ಹೇಗೆ ಮೇಲೆ ಹೋಗ್ತದೆ? So will become minority. ಸ್ವಲ್ಪ ವರ್ಷದ ಕೆಲವು ಒಂದು 25-30 ವರ್ಷದಲ್ಲಿ ನಾವು ಮೈನಾರಿಟಿ ಆಗಿ ಆಮೇಲೆ ಇಲ್ಲಿ ಆಮೇಲೆ ಅದು 1% ಆಗ್ಲಿಕ್ಕೆ ಜಾಸ್ತಿ ಕಷ್ಟ ಇಲ್ಲ. ಸೊ ಈಗಲೇ ಚಿಂತೆ ಮಾಡಬೇಕಾದಂತ ಅವಶ್ಯಕತೆ ಇದೆ. ಪಾಪ್ಯುಲೇಷನ್ ಕಡಿಮೆ ಮಾಡಬೇಡಿ, ಮಾಡಿದ್ರೆ ಉಳಿದವರಿಗೆ ಬಹಳ ಕಷ್ಟ. ನಮ್ಮ ಟೈಮಲ್ಲಿ ಏನಾಗುದಿಲ್ಲ. ಇನ್ನೊಂದು ನಮ್ಮ ನೆಕ್ಸ್ಟ್ ಜನರೇಷನ್, ಅದರ ನೆಕ್ಸ್ಟ್ ಜನರೇಷನ್ ಆಗಾಗ ನಿಮ್ಗೆ ಕಲ್ಮ ಓದಬೇಕಾಗಿತ್ತು.
ಆಮೇಲೆ ಕಾಶ್ಮೀರಕ್ಕೆ ಹೋದರೆ ತೊಂದರೆ ಇಲ್ಲ. ಕಲ್ಮ ಬರ್ತದೆ ನನಗೆ, ಹಾ ಬರ್ತದೆ ನನಗೆ, ಓದು. ಸೊ ಆ ಪರಿಸ್ಥಿತಿ ಬರ್ತದೆ ಇನ್ನೊಂದು 2-3 ಜನರೇಷನ್ ಮೇಲೆ. So there is a risk, serious risk ಇದೆ ಅಂತ ಹೇಳ್ತಾ ನಾನು ಯಾರನ್ನು ವಿರೋಧ ಮಾಡೋದಲ್ಲ. ನಾವು ನಮ್ಮ ಹಿಂದೂಗಳಿಗೆ ಬೇಕಾಗಿ ಹೇಳೋದು, ಜನಸಂಖ್ಯೆ ನಾವೇ ಕಡಿಮೆ ಮಾಡ್ತಾ ಇದ್ದೇವೆ, ಬೇರೆಯವರ ಬಗ್ಗೆ ನಾವು ಮಾತಾಡುವುದಿಲ್ಲ, ನಮ್ಮ ಜನಸಂಖ್ಯೆಯನ್ನು ನಾವೇ ಕಡಿಮೆ ಮಾಡ್ತಾ ಇದ್ದೇವೆ. So there is a big risk. So ಇದನ್ನು ನಮ್ಮ ನಾಯಕತ್ವ ತಿಳಿಬೇಕು, ಅದಕ್ಕೆ ಸೂಕ್ತ ಕ್ರಮ ಅವರೇ ಮಾಡಬೇಕು. ಮತ್ತು ನಾವು ಇಷ್ಟೆಲ್ಲಾ ಸಂಘಟನೆ, ಹಿಂದೂ ಸಂಘಟನೆಗಳು ಎಲ್ಲ ಬಂದು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಾ, ಎಲ್ರಿಗೂ ಧನ್ಯವಾದ ಹೇಳ್ತೇನೆ. ಇದರಲ್ಲಿ ನಿಮ್ಮ ದೇಶಭಕ್ತಿ ಕಾಣ್ತಾ ಉಂಟು. ಇಲ್ಲಿ ಈ ಮೈದಾನದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾನು ನೋಡ್ಲಿಲ್ಲ ಯಾವಾಗ್ಲೂ. ಸ್ವಾಮೀಜಿಯವರ ಕರೆಯ ಮೇರೆಗೆ ಇಷ್ಟೆಲ್ಲಾ ಜನರು ನೀವು ಬಂದು ನಿಮ್ಮ ಒಗ್ಗಟ್ಟನ್ನು ತೋರಿಸಿದ್ದೀರಿ. ಇದು ಸಾಲದು, ಇದು ಸಾಲದು. We should unite. Political election ಅದು ಬೇರೆ ವಿಷಯ. ನಾವು ಯಾವುದೇ ಇಲೆಕ್ಷನ್ ಅಲ್ಲಿ ಯಾವುದೇ ಪಾರ್ಟಿ ಆಗ್ಲಿ, ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಕಮ್ಯುನಿಸ್ಟ್ ಆಗ್ಲಿ, ಯಾವುದೇ ಪಾರ್ಟಿ ಆಗ್ಲಿ, but we should always consider that Hindus safety, ಹಿಂದೂಗಳ ರಕ್ಷಣೆ, ಹಿಂದೂಗಳ ಫ್ಯೂಚರ್ ಬಗ್ಗೆ ನಾವು ಚಿಂತನೆ ಮಾಡಲೇಬೇಕು. ಪಾರ್ಟಿ ಯಾವುದೇ ಇರಲಿ ಚಿಂತನೆ ಮಾಡಬೇಕು. ಇಲ್ದಿದ್ರೆ ಆಮೇಲೆ ನಮ್ದು ಒಂದೇ ಪಾರ್ಟಿ, ಯಾವ ಪಾರ್ಟಿ? ಧನ್ಯವಾದ. Thank you very much.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.